ಚಲೋ.
ಕಮಿಟಿ ನಿರ್ಣಯ ಆಗಿದೆ. ಸವಾಲು ಮುಗಿದ ನಂತರ ಲಾಸ್ಟಿಗೆ ಹೆಸರು ಹೇಳೋದು. ಐದು ಲಕ್ಷ ಐವತ್ತೈದು ಸಾವಿರದ ಐದ್ನೂರ ಐವತ್ತೈದು. ಯಾರು ಸವಾಲ್ ತೆಗೆದುಕೊಳ್ತೀರಿ ಅವರೇ ಭಾಗಿಯಾಗಬೇಕು, ಮತ್ತೊಬ್ಬರ ಸಲ ಸವಾಲ್ ಬೇಡಕ್ ಹೋಗ್ಬೇಡ್ರಿ. ಯಾರು ಆಗೋರ್ದಾರ ಅವ್ರಷ್ಟ. ಹತ್ತು ಲಕ್ಷ ಹತ್ತು ಸಾವಿರದ ಹತ್ತು ರೂಪಾಯಿ. ಬೋಲಿ ಪಾರ್ಶ್ವನಾಥ ಭಗವಾನ್ ಕೀ.
ಪೂಜೆ ಬಂದಿತೋ ಕರಿಸ ತಂದಿತೋ, ಪೂಜೆ ಬಂದಿತೋ ಕರಿಸ ತಂದಿತೋ,
ಸವಾಲ ಹಿಡಿಯೋತ ಅವಕಾಶ ಈಗ
ಬಂತು. ಪೂಜೆ ಬಂದಿತೋ ಕರಿಸ ತಂದಿತೋ, ಪೂಜೆ ಬಂದಿತೋ ಹರಿಸ ತಂದಿತೋ.
ಹತ್ತು ಲಕ್ಷ ಹತ್ತು ಸಾವಿರದ ಒಂದೂರ ಹತ್ತು. ಐದು ರೂಪಾಯಿ ಏರಿಸಿ, ಐದಾಗಣೆ ಒಮ್ಮೆ ಹತ್ತಾಗಿದೆ. ಐದು ನೂರ ಹದಿನೈದು ರೂಪಾಯಿ.
ಬೋಲ್ ಗೊಮ್ಮಟೇಶ್ವರ ಬಾಹುಬಲಿ ಭಗವಾನ್ ಕೀ.
ಜೈ ಹೋ.
ಗೊಮ್ಮಟೇಶ ನಮ್ಮ ಗೊಮ್ಮಟೇಶ ಬಾಹುಬಲಿ, ಗೊಮ್ಮಟೇಶ ಗೊಮ್ಮಟೇಶ ನಮ್ಮ ಗೊಮ್ಮಟೇಶ ಬಾಹುಬಲಿ ಗೊಮ್ಮಟೇಶ.
ಹದಿನೈದು ಲಕ್ಷ ಹದಿನೈದು
ನಲಿಯೋಣ.
ಪಂದ್ರ ಲಾಖ ಐದು ಲಕ್ಷ ಐದು ಸಾವಿರದ ಐದ್ನೂರ ಹದಿನೈದು ರೂಪಾಯಿ. ಹೇಳಿ ಮಾತಾಡ್ರಿ, ಮತ್ತೆ ಯಾರದರಿ? ಲಘು ಮಾತಾಡ್ರಿ, ತಡ ಮಾಡಕ್ ಹೋಗ್ಬೇಡ. ಮನಸ್ಸಾಗಿ ಇಪ್ಪತ್ತ ಇಪ್ಪತ್ತು ಲಕ್ಷ ಒಂದು ಸಾವಿರದ ಒಂದು ನೂರ ಇಪ್ಪತ್ತು ರೂಪಾಯಿ. ಒಲೆ ಪಾರ್ಶ್ವನಾಥ ಭಗವಾನ್ ಕೀ. ಎರಡು ಕೈ ಮೇಲ್ ಮಾಡ್ರಿ, ಎರಡು ಕೈ ಮೇಲ್ ಮಾಡಿ ಚಪ್ಪಾಳೆ ಅವ್ರಿಗೊಂದು ಜೋರಾಗಿ.
ಸವಾಲ್ ಬೇಡವ್ರು ಬೇಡವ್ರು. ಚಿಂತಾಮಣಿ ಪ್ರಭು ಚಿಂತಾಮಣಿ, ಚಿಂತಾಮಣಿ ಪ್ರಭು ಚಿಂತಾಮಣಿ,
ದರ್ಶನ ಕೋಣೆ
ಪಾರಸ್ಮಣಿ ನಮಗೆ ದರ್ಶನ ಕೋಣೆ ಪಾರಸ್ಮಣಿ.
ಇಪ್ಪತ್ತು ಲಕ್ಷ ಒಂದು ಸಾವಿರದ ಒಂದು ನೂರ ಇಪ್ಪತ್ತು ರೂಪಾಯಿ. ಇಪ್ಪತ್ತು ಲಕ್ಷ ಒಂದ್ ಸಾವಿರದ ಒಂದೂರ ಇಪ್ಪತ್ತು ರೂಪಾಯಿ. ಒಂದು ಸಾರೆ, ಎರಡು ಸಾರೆ ಮಾತಾಡ್ರಿ. ಮನಸ್ಸಿನಾಗಿದ್ದ ಮನಸ್ಸಿನಾಗ ಇಟ್ಕೊಂಡ್ ಕುಂಡಾಕ್ ಹೋಗ್ಬೇಡ್ರಿ. ಒಮ್ಮೆರೆ ಆಗ್ಲಿನಂತ ಭಾವನೆ ವ್ಯಕ್ತ ಮಾಡ್ರಿ. ಸಿಗಲಿ ಬಿಡ್ಲಿ ಸೆಕೆಂಡರಿ. ನಾನು ಮೊದಲು ಭಾಗಿಯಾಗುವಂತ ಪುಣ್ಯರೇ ಬರ್ತಿದೆ.
ಗುರುಗಳು, ನಮ್ ಚೇರ್ ಮೇಲೆ ಗೊತ್ತಂತ ದೋಸ್ತರು ಎಲ್ಲಿ ಹೋದ್ರ?
ಹಾ, ಅದೆಲ್ಲ ಹೋದ್ರಲ್ಲ, ಎಲ್ಲಿ ಹೋದವು ಇರೋ?
ಎಲ್ಲಿ ಗಾಯಬ ಆದ್ರಲ್ಲ?
ಆ ಕಡೆ ಹಿಂದಗೇನ?
ಏನ್ ಮಿಸ್ಟರ್ ಇಂಡಿಯಾಗಳು?
ಇಪ್ಪತ್ತು ಲಕ್ಷ ಒಂದು ಸಾವಿರದ ಒಂದೂರ ಇಪ್ಪತ್ತು.
ಸಾವ್ಕರ್.
ಹಾ,
ಓ ಅಣ್ಣ, ಏನಂತ್ರಿ?
ಬರ್ತದ.
ಹುಟ್ಟಿ ಗಳಿಸಿದ ಎಲ್ಲ ಬಿಟ್ಟ ಹೋಗೋದ ಅಲ್ಲ, ಹುಟ್ಟಿ ಗಳಿಸಿದ ಎಲ್ಲ ಬಿಟ್ಟ ಹೋಗೋದ ಅಲ್ಲ, ಪ್ರಾಣದ ಪಕ್ಷಿ ಹರುವ ಮೊದಲ ತಿಳಿಯೋ ಧರ್ಮದ ಮೂಲ, ಪ್ರಾಣದ ಪಕ್ಷಿ ಹರುವ ಮೊದಲ ತಿಳಿಯೋ ಧರ್ಮದ ಮೂಲ, ಧರ್ಮದ ಮೂಲ,
ಬಿಟ್ಟು
ಧರ್ಮದ ಮೂಲ, ಧರ್ಮದ ಮೂಲ,
ಧರ್ಮದ ಮೂಲ.
ಇಪ್ಪತ್ತು ಲಕ್ಷ ಒಂದು ಸಾವಿರದ ಒಂದೂರ ಇಪ್ಪತ್ತು ರೂಪಾಯಿ. ಒಂದು ಸಾರೆ, ಎರಡು ಸಾರೆ, ಎರಡೂವರೆ ಹೋಗ್ತೈತಿ. ವಿಚಾರ ಮಾಡ್ರಿ. ಯಜಮಾನ ಆಗುವಂತದ್ದು ಏಳು ದಿವಸ ಪಂಚಕಲ್ಯಾಣ ಇದೆ. ಇಪ್ಪತ್ನಾಲ್ಕು ತೀರ್ಥಂಕರ ಪಂಚಕಲ್ಯಾಣ ಆಗೋದಿದೆ. ಆವತ್ತಿನ ವಿಡಿಯೋ ಶೂಟಿಂಗ್
ಶೂಟಿಂಗ್ ಕಾ ಮಜಾ लीजिए, बोली बोलिए ओ भैया दान कीजिए, बोली बोलिए ओ भैया दान कीजिए।
ಮಾತಾಡ್ರಿ, ಟೈಮ್ ತಗೋಬೇಡ್ರಿ, ಇನ್ನೂ ಸವಾಲ್ ಬಾಳ ಅದಾವ. ಮನಸ್ಸಾಗಿದ್ದ ಮನಸ್ಸಾಗಿ ಇಟ್ಕೊಂಡ್ಬಿಡ್ಬೇಡ್ರಿ. ಮೂರ್ ಸಾರಿ ಮಾತಾಡಿ ಕ್ಲೋಸ್. ನಾ ಗುಲ್ಬರ್ಗ ಪಂಚಕಲ್ಯಾಣ ಮಾಡಿದೆ, ಒಂಬತ್ತು ನಿಮಿಷದಾಗ ಯಜಮಾನ್ ಸವಾಲ್ ಕ್ಲೋಸ್, ನಲವತ್ತಾರು ಲಕ್ಷ ರೂಪಾಯಿ. ಎಷ್ಟು? ಹಾ, ಟೈಮ್ ತಗೊಳ್ಳೋದಿಲ್ಲ. ಇಪ್ಪತ್ತು ಲಕ್ಷ ಇಪ್ಪತ್ತು ಸಾವಿರದ ಒಂದು ನೂರ ಎಂಟು ರೂಪಾಯಿ ಒಂದು ಸಾರಿ.
ಎಷ್ಟು ಗಳಿಸಿ ಮಾಡೋದೇನೋ, ಎಷ್ಟು ಗಳಿಸಿ ಮಾಡೋದೇನೋ, ಎಲ್ಲ ಬಿಟ್ಟು ಹೋಗೋದೈತಿ ಮನುಜ.
ಕಮಿಟಿಯವರು ವಿಚಾರ ಮಾಡ್ರಿ. ಒಂದ್ ಲಕ್ಷ ತನ ಎಷ್ಟು ನಡೀತದೆ, ಎರಡು ಲಕ್ಷ ಎಷ್ಟು ನಡೀತದೆ, ಚಿಂತೆ ಇಲ್ಲ. ಮಾತಾಡಿ. ಸೌಧರ್ಮೇಂದ್ರ ಒಂದ್
ಪ್ರಭು ಪಾರ್ಶ್ವನಾಥ ಜಿ ಸಾವರಿಯಾ ಸಾವರಿಯಾ ಸಾವರಿಯಾ, ಪ್ರಭು ಪಾರ್ಶ್ವನಾಥ ಜಿ ಸಾವರಿಯಾ.
ಸೌಭಾಗ್ಯವತಿ ಪದ್ಮಾವತಿ ಪರಪ್ಪ ಅಕಿವಾಟ್ ಇವರು ಬರುವಂತ ಪಂಚಕಲ್ಯಾಣದ ಯಜಮಾನ ಸೌಧರ್ಮೇಂದ್ರ ಇಂದ್ರಾಣಿಯಾಗಿ ಈ ಸವಾಲನ್ನು ತೆಗೆದುಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ತಮ್ಮೆಲ್ಲ ಚಪ್ಪಾಳೆ ವತಿಯಿಂದ ಮತ್ತೊಮ್ಮೆ ಅವರಿಗೆ ಜೋರಾಗಿ ಚಪ್ಪ ಚಪ್ಪಾಳೆ ಬರ್ಲಿ ಜೋರಾಗಿ ಅವರಿಗೊಂದು. ಇರ್ಲಿಲ್ಲ, ಆರು ವರ್ಷ ಆಕತ್ ನಮ್ಮ ಮೊನ್ನೆ ಮದುವೆ ಆಗೈತೆ ಮರ ಗಪ್ಪ. ಏ, ಹಚ್ಚ ಹಚ್ಚ ಅಕ್ಕಾಗಟ್ ಹಚ್ಚ. ಸೌಭಾಗ್ಯವತಿ ಪೂಜಾ ಅವರಿಗೆ ಇನ್ನು ಪೂಜ್ಯರಿಗೆ
रंग मा रंग मा रंग मारे, प्रभु थारा की रंग में रंग गयो रे। भाव भरी हम भावना।
ಈ ತರ ಯುವಕರು ಬರಬೇಕು. ಯಾಕಂದ್ರೆ ನಾ ಹೇಳಿದ್ನಲ್ಲ, ಅತಿ ಬಾಲಕರು ಇರಬಾರ್ದು, ಅತಿ ವಯಸ್ಸಾದವರು ಇರಬಾರ್ದು. ಇಂಥ ಯುವಕರು ಬಂದ್ರೆ ಆ ಪಂಚದಾಸ್ರಿ ಬರೋ ಚಪ್ಪಾಳೆ. ಎಲ್ಲರೂ ಒಂದ್ ಜೋರಾಗಿ ಚಪ್ಪಾಳೆ ತಟ್ಟೆ ಅವರಿಗೆ ಧನ್ಯವಾದಗಳು. ಅದಕ್ಕಾಗಿ ರಥ ಕೊಡ್ತೇವೆ. ದಂಪತಿ ಸಹ ಫೋಟೋ ಮುಖಪತ್ರಿಕೆಯಲ್ಲಿ, ಆಮಂತ್ರಣ ಪತ್ರಿಕೆಯಲ್ಲಿ ಬರುತ್ತದೆ. ಯಾರ ಮೇಲೆ ಅವರೇ ಇರಬೇಕು. ಇವರು ಸಹಿತ ತೋಟದಲ್ಲಿ ಮನೆ ಇದ್ದರೆ ಊರಿನಲ್ಲಿ
हमें जैन कुल में जन्मे अभिमान करो रे, हमें जैन कुल में जन्मे अभिमान करो रे, अभिमान करो रे, गुणगान करो।
ಸುರೇಶ, ಆರು ಲಕ್ಷ ಐವತ್ತು ಸಾವಿರದ ಐದುನೂರ ಐವತ್ತೈದು ರೂಪಾಯಿ. ಧನಪತಿ ಕುಬೇರರಾಗಿ ಪ್ರತಿಯೊಂದು ಕಲ್ಯಾಣಿಕೆಗಳಲ್ಲಿ ಮುಖ್ಯ ಸೌಧರ್ಮೇಂದ್ರ ಆಜ್ಞೆಯಂತೆ ಆ ಅರಮನೆ ರಚನೆ ಇರಬಹುದು, ಸಮೋಷಣ ರಚನೆ ಇರಬಹುದು, ಪ್ರತಿಯೊಂದು ರಚನೆಯನ್ನ ಆ ಕುಬೇರ್ ದಂಪತಿಗಳನ್ನ ಬರಮಾಡಿಕೊಂಡು ಅವರ ಕೈಯಿಂದ ಮಾಡಿಸಿ ಸತತವಾಗಿ ಹದಿನೈದು ತಿಂಗಳವರೆಗೆ ಯಾವ ವಾರಾಣಸಿ ನಗರದಲ್ಲಿ ರತ್ನವೃಷ್ಟಿಯನ್ನು ಮಾಡ್ತಾ ಇದ್ದನೋ.
ತೀರ್ಥಂಕರ ನೆಲೆಸಿದ ತಮದಡ್ಡಿ ಗ್ರಾಮ.
ಮೋಕ್ಷಕ್ಕೆ ಮಾರ್ಗ ತೋರುವುದು ನೋಡ ಬನ್ನಿ ಪುಣ್ಯಧಾಮ. ಮೋಕ್ಷಕ್ಕೆ ಮಾರ್ಗ ತೋರುವುದು ನೋಡ ಬನ್ನಿ ಪುಣ್ಯಧಾಮ.
ಬನ್ನಿರಿ ಹೋಗೋಣ ಪಂಚ ಕಲ್ಯಾಣ ನೋಡೋಣ, ಬನ್ನಿರಿ ಹೋಗೋಣ ಪಂಚ ಕಲ್ಯಾಣ ನೋಡೋಣ. ದೇವ ನೀನು ದರ್ಶನ ಕೊಡಿ, ನೀನೇ ದರ್ಶನ ಕೊಡಿ ಸ್ವಾಮಿ, ನೀನೇ ದರ್ಶನ ಕೊಡಿ.
ಎಷ್ಟು ಉತ್ಸಾಹದಿಂದ ಸವಾಲ್ ಬೇಡ್ತಾ ಇದ್ದಾರೆ. ನೀವು ಒಂಜರ ಪ್ರೋತ್ಸಾಹ ಕೊಡ್ಬೇಕು, ಎರಡು ಹಸ್ತ ಮೇಲೆ ಮಾಡಬೇಕು ಎಲ್ಲರೂ.
ಈ ಪಂಚ ಕಲ್ಯಾಣಕ್ಕೆ ಪಾವನಗೆ, ಈ ಉತ್ಸವ ತೋಮನ ಭಾವನೆಗೆ, ಧನ್ಯ ಧನ್ಯ ಜೋ ಭಕ್ತ ಪಧಾರೆ, ಸ್ವಾಗತ ಗೆ सबका जैन धर्म का रंगीलो तारा रंगले प्रभु जी तारो नाम नाम ले चौकाड़ा तारा कबीलो तारा।
ಮಹೋತ್ಸವ
ಜೈ ಹೋ.
मेरे गांव के पुजारी भाई जल्दी आओ रे,
गाँव की पुजारी भाई जल्दी आओ रे।
मेरे प्रभु जी के पूजन को द्रव्य लाओ रे,
मेरे प्रभु जी के पूजन के द्रव्य लाओ रे।
ये उत्सव तो मन भावन गे, धन्य धन्य जो भक्त पधारे, स्वागत गे सबका।
ಮಹೋತ್ಸವ
जैन धर्म का
ಮಹೋತ್ಸವ।
ನೋಡಿ, ಅಲ್ಲಿ ಹೋಗಿ ಉದ್ಘಾಟನೆ ಮಾಡ್ರಿ, ಇವ್ರ ಕೆಲಸ ಮುಗೀತು. ಅದಕ್ಕೆ ಆ ಪೂಜೆಯಲ್ಲಿ ಬಾಕಿ.
तन डोले मन डोले प्रभु पूजन को
आयो आज
प्रभु जी विनती करो स्वीकार।
ಬರ್ರಿ ಬರ್ರಿ. ಜೈ
मेरा तन डोले मेरा मन डोले, आज मैं आयो प्रभु थारे द्वार। पार सेना आज थारी आरती उतारो, आरती उतारो थारी मूरत के बार। चरणों में थारी मैं बारी बारी जाऊं, चिंतामणि पार सेना आज थारी आरती उतारो, चिंतामणि पार सेना आज थारी आरती उतारो।
ಜೈ ಹೋ. ಬರ್ರಿ ಎಲ್ಲಾರು ಕೆಳಗ್ ಬರ್ರಿ.
पंडित जी मड़ी भर के दो।
ಮಳೆ
अश्वसेन के राजे दुलारे, माँ मामा के आंखों के तारे, है सबके सिरता आज थारी आरती उतारो, चिंतामणि पार सेना आज थारी आरती उतारो। धरणी पद्मावती भी आई, प्रभु के सिर पर फन फैलाई, उपसर्ग दूर करे आज थारी आरती उतारो, चिंतामणि पार सेना आज थारी आरती उतारो।
ಸಚಿನ್
One two three four जय हो।
ಜೈ ಹೋ, ಜೈ ಬಲೋ ಪಾರ್ಶ್ವನಾಥ ಭಗವಾನ್ ಕಿ.